Akashvani Pragathi Patha, ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ಕಾರ್ಯಕ್ರಮ. ಇಂದು ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಕುರಿತು ಡಾಕ್ಟರ್ ಜಿ ಶರತ್ಚಂದ್ರ ರಾನಡೆ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳಿದರೆ, ಕೇಂದ್ರ ಸರ್ಕಾರ ಬೀದಿ ಬದಿ ವ್ಯಾಪಾರಿಗಳ ಅನುಕೂಲಕ್ಕಾಗಿ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಎನ್ನುವಂಥ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದೆ. ಈ ಯೋಜನೆಯ ಬಗ್ಗೆ ನಾವು ಇವತ್ತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೃಷಿ ಮಾರಾಟ ಇಲಾಖೆಯ ನಿವೃತ್ತ ಅಪರ ನಿರ್ದೇಶಕರಾದಂಥ ಡಾಕ್ಟರ್ ಜಿ ಶರತ್ಚಂದ್ರ ರಾನಡೆ ಅವರು. ನಮಸ್ಕಾರ ಡಾಕ್ಟರ್ ಶರತ್ಚಂದ್ರ ರಾನಡೆ ಅವರೇ.
ನಮಸ್ಕಾರ.
ಮುಖ್ಯವಾಗಿ ಈ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯ ವಿವರಗಳು ಏನೇನು, ಅಂದರೆ ಇದರ ರೂಪುರೇಷೆಗಳು ಏನೇನು ಅಂತ ಸ್ವಲ್ಪ ಮಾಹಿತಿ ಮಾಡಿಕೊಡ್ತೀರಾ?
ನೋಡಿ, ಮೊಟ್ಟ ಮೊದಲನೆಯದಾಗಿ ಸಾಲದ ಅವಧಿ 1 ವರ್ಷ. ಎರಡನೇದಾಗಿ 3 ಹಂತದ ಕಿರುಸಾಲ ಸೌಲಭ್ಯವನ್ನ ಈ ಯೋಜನೆ ಒಳಗೊಂಡಿರುತ್ತದೆ. ಪ್ರಾಥಮಿಕವಾಗಿ 10,000 ರೂಪಾಯಿವರೆಗೆ ಭದ್ರತೆ ರಹಿತ ಸಾಲ ಸೌಲಭ್ಯ ಲಭ್ಯವಾಗುತ್ತದೆ. ಇನ್ನು ಎರಡನೇ ಹಂತದಲ್ಲಿ 20,000ದವರೆಗೆ ಭದ್ರತೆ ರಹಿತವಾದಂತಹ ಸಾಲ ಸೌಲಭ್ಯ ಮತ್ತು ಮೂರನೇ ಹಂತದಲ್ಲಿ ರೂಪಾಯಿ 50,000ದವರೆಗೆ ಭದ್ರತೆ ರಹಿತವಾದಂತಹ ಸಾಲ ಸೌಲಭ್ಯವನ್ನ ಈ ಯೋಜನೆ ಒಳಗೊಂಡಿದೆ. ಇನ್ನು ಈ ಯೋಜನೆಯಡಿ ತ್ರೈಮಾಸಿಕ ಪಾವತಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಇನ್ನು ನಾಲ್ಕನೆಯದಾಗಿ ಅವಧಿಯೊಳಗೆ ಮರುಪಾವತಿ ಮಾಡುವವರಿಗೆ 7% ಬಡ್ಡಿಯ ಸಹಾಯಧನವನ್ನು ಸಹ ನೀಡಲಾಗುತ್ತದೆ. ಇನ್ನು ಐದನೇದಾಗಿ ಅವಧಿಯೊಳಗೆ ಸಾಲ ಮರುಪಾವತಿಸುವವರ ಸಾಲದ ಅರ್ಹತೆಯ ಏರಿಕೆಯೂ ಕೂಡ ಆಗ್ತದೆ. ಇನ್ನು ಆರನೇದಾಗಿ ದೇಶಾದ್ಯಂತ ಇರತಕ್ಕಂತಹ ನಗರ ಹಾಗೂ ಪುರಸಭೆಗಳ ಈ ವ್ಯಾಪ್ತಿಯೊಳಗೆ ಈ ಯೋಜನೆ ಅಂತಕ್ಕಂಥದ್ದು ಜಾರಿಗೆ ಬರ್ತದೆ.
ಇನ್ನು ಈ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯ ಮುಖ್ಯ ಉದ್ದೇಶಗಳು ಏನೇನು ಅಂತೀರಿ?
ನೋಡಿ, ಮೊಟ್ಟ ಮೊದಲನೇದಾಗಿ ಬೀದಿ ಬದಿಯ ವ್ಯಾಪಾರಿಗಳು ಮೀಟರ್ ಬಡ್ಡಿ ಸಾಲದ ಸುಳಿಗೆ ಸಿಲುಕ್ತಕ್ಕಂಥದ್ದನ್ನ ತಪ್ಪಿಸ್ತಕ್ಕಂಥದ್ದು. ಎರಡನೇದಾಗಿ ಬೀದಿ ಬದಿಯ ವ್ಯಾಪಾರಿಗಳಿಗೆ ಕೈಗೆ ಎಟುಕುವ ದರದಲ್ಲಿ ಕಿರು ಸೌಲಭ್ಯವನ್ನ ರೂಪಾಯಿ 10,000ದವರೆಗೆ ನೀಡತಕ್ಕಂಥದ್ದು. ಮೂರನೆಯದಾಗಿ ನಿಯಮಿತ ಸಾಲ ಮರುಪಾವತಿಯನ್ನ ಉತ್ತೇಜಿಸ್ತಕ್ಕಂಥದ್ದು. ನಾಲ್ಕನೆಯದಾಗಿ ಅವಧಿಯೊಳಗೆ ಯಾರು ಮರುಪಾವತಿ ಮಾಡ್ತಾರೋ ಅವರಿಗೆ 7% ಬಡ್ಡಿಯ ಸಹಾಯಧನವನ್ನ ನೀಡ್ತಕ್ಕಂಥದ್ದು. ಅಂತ ಹೇಳಿದ್ರೆ 10,000ಕ್ಕೆ ರೂಪಾಯಿ 1,602ರವರೆಗೆ ರಿಯಾಯಿತಿಯನ್ನ ನೀಡ್ತಕ್ಕಂಥದ್ದು. ಇನ್ನು ಐದನೇದಾಗಿ ಡಿಜಿಟಲ್ ಯಾರು ಪಾವತಿಯನ್ನ ಮಾಡ್ತಾರೋ ಅವರಿಗೆ ಉತ್ತೇಜನ ಮತ್ತು ಬಹುಮಾನವನ್ನು ನೀಡ್ತಕ್ಕಂಥದ್ದು. ಉದಾಹರಣೆಗೆ ಡಿಜಿಟಲ್ ವಹಿವಾಟಿನ ಮೂಲಕ ಪಾವತಿಸುವವರಿಗೆ ರೂಪಾಯಿ 1200 ಕ್ಯಾಶ್ ಬ್ಯಾಕ್ ಸೌಲಭ್ಯವನ್ನ ನೀಡತಕ್ಕಂಥದ್ದು. ಮತ್ತು ಆರನೆಯದಾಗಿ ಕೋವಿಡ್-19 ಕಾರಣದಿಂದ ಬಾಧಿತರಾದ ಬೀದಿ ಬದಿಯ ವ್ಯಾಪಾರಿಗಳಿಗೆ ದುಡಿಯುವ ಬಂಡವಾಳದ ಅವಶ್ಯಕತೆಯನ್ನ ಮೇಲಾಧಾರವಿಲ್ಲದೆ ನೀಡ್ತಕ್ಕಂಥದ್ದು ಮತ್ತು ಅವರನ್ನ ಪುನಶ್ಚೇತನಗೊಳಿಸ್ತಕ್ಕಂಥದ್ದು ಈ ಯೋಜನೆಯ ಉದ್ದೇಶವಾಗಿದೆ.
ಇನ್ನು ಈ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯ ಅರ್ಹತೆಗಳು ಏನೇನಿರಬೇಕಾಗತ್ತೆ, ಭಾವಿ ಫಲಾನುಭವಿಗಳಿಗೆ ಏನೇನು ಮಾನದಂಡಗಳನ್ನು ಅನುಸರಿಸಲಾಗತ್ತೆ ಅಂತೀರಿ?
ನೋಡಿ, ಮೊಟ್ಟ ಮೊದಲನೆಯದಾಗಿ ಮಾರ್ಚ್ 24, 2020 ಅಥವಾ ಅದಕ್ಕೂ ಮೊದಲು ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಕ್ಕಂತಹ ಬೀದಿ ಬದಿಯ ವ್ಯಾಪಾರಿಗಳು ಈ ಯೋಜನೆಯ ಅಡಿ ಫಲಾನುಭವಿಗಳಾಗಿರಲಿಕ್ಕೆ ಅರ್ಹತೆಯನ್ನ ಪಡೆದಿದ್ದಾರೆ. ಇನ್ನು ಎರಡನೇದಾಗಿ ಹಣ್ಣು ಮತ್ತು ತರಕಾರಿ ಆಹಾರ ಉತ್ಪನ್ನಗಳು, ಚಹಾ, ಸ್ನ್ಯಾಕ್ಸ್, ಬ್ರೆಡ್, ಮೊಟ್ಟೆ, ಪುಸ್ತಕ, ಲೇಖನ ಸಾಮಗ್ರಿಗಳು ಮತ್ತು ಆಹಾರದ ಸಿದ್ಧ ಉತ್ಪನ್ನಗಳನ್ನ ಮಾರಾಟ ಮಾಡತಕ್ಕಂಥವರು ಅರ್ಜಿ ಸಲ್ಲಿಸಲು ಅರ್ಹತೆಯನ್ನ ಪಡೆದಿದ್ದಾರೆ. ಇನ್ನು ಮೂರನೇದಾಗಿ ಸ್ಥಳೀಯ ಸಂಸ್ಥೆಗಳ ಶಿಫಾರಸು ಪತ್ರ ಹೊಂದಿರತಕ್ಕಂತಹ ಬೀದಿ ಬದಿಯ ವ್ಯಾಪಾರಿಗಳು ಕೂಡ ಈ ಯೋಜನೆಯಡಿ ಅರ್ಹತೆಯನ್ನ ಪಡೀತಾರೆ.
ಇನ್ನು ಮುಖ್ಯವಾಗಿ ಈ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯ ಅಡಿಯಲ್ಲಿ ಫಲಾನುಭವಿಗಳಾಗೋದಕ್ಕೆ ಸಂಪರ್ಕಿಸಬೇಕಾದಂಥ ಜಾಲತಾಣ ಯಾವುದು?
ನೋಡಿ, ಜಾಲತಾಣದ ವಿಳಾಸ ಏನಿದೆ ಅಂತ ಹೇಳಿದ್ರೆ PM Svanidhi MOHUA ಅಂತ ಹೇಳಿದ್ರೆ PM Svanidhi MOHUA GOV.in ಈ ಒಂದು ಜಾಲತಾಣಕ್ಕೆ ಹೋಗಿ ನೇರವಾಗಿ ಅರ್ಜಿಯನ್ನ ಸಲ್ಲಿಸಬಹುದು.
ಇನ್ನು ಈ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸುವಂಥ ವಿಧಾನ ಹೇಗೆ ಅಂತೀರಿ?
ನೋಡಿ, ಮೊಟ್ಟ ಮೊದಲು ಬೀದಿ ಬದಿಯ ವ್ಯಾಪಾರಿಗಳು ನೇರವಾಗಿ ಜಾಲತಾಣಕ್ಕೆ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಎರಡನೇದಾಗಿ ಸಾಮಾನ್ಯ ಸೇವಾ ಕೇಂದ್ರಗಳಲ್ಲೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಮೂರನೇದಾಗಿ ಸ್ಥಳೀಯ ಸಂಸ್ಥೆಗಳನ್ನ ನೇರವಾಗಿ ಸಂಪರ್ಕಿಸಬಹುದು. ನಾಲ್ಕನೇದಾಗಿ ಬ್ಯಾಂಕುಗಳಿಗೆ ಹೋಗಿ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು.
ಈ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಗೆ ಮುಖ್ಯವಾಗಿ ಅರ್ಜಿ ಜೊತೆಯಲ್ಲಿ ಯಾವ್ಯಾವ ದಾಖಲಾತಿಗಳನ್ನು ಸಲ್ಲಿಸಬೇಕಾಗತ್ತೆ?
ಮೊಟ್ಟ ಮೊದಲನೇದಾಗಿ ಅವರು ಆಧಾರ್ ಕಾರ್ಡ್ ಹೊಂದಿರಬೇಕು. ಎರಡನೇದಾಗಿ ಸ್ಥಳೀಯ ಸಂಸ್ಥೆಗಳು ವಿತರಿಸ್ತಕ್ಕಂತಹ ಗುರುತಿನ ಚೀಟಿ ಅಥವಾ ಶಿಫಾರಸು ಪತ್ರವನ್ನು ಹೊಂದಿರಬೇಕು. ಮೂರನೇದಾಗಿ ಆಧಾರ್ ಕಾರ್ಡ್ಗೆ ಸಂಯೋಜಿತವಾದ ಮೊಬೈಲ್ ಸಂಖ್ಯೆ ಮತ್ತು ಪಾನ್ ಕಾರ್ಡ್ ಅನ್ನು ಅವರು ಹೊಂದಿರಬೇಕು.
ಈ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಿಂದ ಆಗುವಂಥ ಅನುಕೂಲಗಳೇನು ಅಂತೀರಿ?
ನೋಡಿ, ಮೊಟ್ಟ ಮೊದಲನೇದಾಗಿ ಬೀದಿ ಬದಿಯ ವ್ಯಾಪಾರಿಗಳು ತಮ್ಮ ವ್ಯಾಪಾರಕ್ಕಾಗಿ ಮೀಟರ್ ಬಡ್ಡಿ ಸಾಲದ ಸುಳಿಗೆ ಸಿಲುಕುವುದನ್ನ ಇದು ತಪ್ಪಿಸುತ್ತದೆ. ಇನ್ನು ಬ್ಯಾಂಕುಗಳು ಜನರ ಮನೆಯ ಬಾಗಿಲಿಗೆ ಬರುತ್ತಿವೆ ಮತ್ತು ಬೀದಿ ಬದಿಯ ವ್ಯಾಪಾರಿಗಳಿಗೆ ತಮ್ಮ ಉದ್ದೇಶವನ್ನ ನೆರವೇರಿಸಿಕೊಳ್ಳಲು ಸಹಾಯವನ್ನ ಮಾಡ್ತಾ ಇದ್ದಾವೆ. ಇನ್ನು ಮೂರನೆಯದಾಗಿ ಬೀದಿ ಬದಿಯ ವ್ಯಾಪಾರಿಗಳು ಅಗತ್ಯ ಸರಕುಗಳ ಪೂರೈಕೆ ಮತ್ತು ಸೇವೆಯನ್ನ ಹೆಚ್ಚು ಹೆಚ್ಚಾಗಿ ಒದಗಿಸಲು ಸಾಧ್ಯವಾಗುತ್ತದೆ. ಇನ್ನು ನಾಲ್ಕನೆಯದಾಗಿ ಈಗ ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳು ಅಥವಾ MFI ಅಥವಾ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಟ್ಗಳು ಸಹ ಸಾಲ ನೀಡುತ್ತವೆ. ಇದರಿಂದ ಬೀದಿ ಬದಿಯ ವ್ಯಾಪಾರಿಗಳಿಗೆ ಲಾಭ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಬಹುದು. ಇನ್ನು ಈ ಯೋಜನೆಯಡಿ ಕೇಂದ್ರ ಸರ್ಕಾರದ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ಸಚಿವಾಲಯ ಮತ್ತು SIDBI ಅಥವಾ Small Industries Development Bank of India ಸಂಯುಕ್ತವಾಗಿ GTMSE ಅಥವಾ Credit Guarantee Fund Trust for Micro and Small Enterprises ಅನ್ನು ಸ್ಥಾಪಿಸಿದ್ದು, ಇದರಿಂದ ಮೇಲಾಧಾರ ರಹಿತ ಸಾಲದ ಹರಿವು ಹೆಚ್ಚು ಸರಳಗೊಳ್ಳಲು ಸಾಧ್ಯವಾಗಿದೆ. ಇನ್ನು ಬೀದಿ ಬದಿಯ ವ್ಯಾಪಾರಿಗಳಿಗೆ ಆರ್ಥಿಕ ರಕ್ಷಣೆ ಸಹ ಸಿಗ್ತಾ ಇದೆ. ಇನ್ನು ಬೀದಿ ಬದಿಯ ವ್ಯಾಪಾರಿಗಳು ದೇಶದ ಆರ್ಥಿಕತೆಗೆ ಹೆಚ್ಚಿನ ಕಾಣಿಕೆ ಸಲ್ಲಿಸಲು ಸಾಧ್ಯವಾಗುತ್ತದೆ. ಅನೌಪಚಾರಿಕ ವ್ಯಾಪ್ತಿಯ ಬೀದಿ ಬದಿಯ ವ್ಯಾಪಾರಿಗಳನ್ನು ಔಪಚಾರಿಕ ಚೌಕಟ್ಟಿಗೆ ತರಲು ಸಾಧ್ಯವಾಗುತ್ತದೆ. ಬೀದಿ ಬದಿಯ ವ್ಯಾಪಾರಿಗಳು ಸೂಕ್ತ ಶಿಕ್ಷಣ ಹೊಂದಲು ಮತ್ತು ವೃತ್ತಿಯನ್ನ ಅಭಿವೃದ್ಧಿಗೊಳಿಸಲು ಈ ಒಂದು ಸಾಲ ಯೋಜನೆ ಸಹಾಯ ಮಾಡುತ್ತದೆ. ಇನ್ನು ಕೊನೆಯದಾಗಿ 2019ರ ಕೋವಿಡ್ನಿಂದ ಬಾಧಿತರಾದಂತಹ ಬೀದಿ ಬದಿಯ ವ್ಯಾಪಾರಿಗಳ ಆರ್ಥಿಕ ಪುನಶ್ಚೇತನಕ್ಕೆ ಈ ಯೋಜನೆ ನೆರವಾಗುತ್ತದೆ.
ಆತ್ಮೀಯ ಕೇಳಿಗರೆ, ತಮಗೆ ಈ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಜಿ ಶರತ್ಚಂದ್ರ ರಾನಡೆ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9008231686. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9008231686. ತುಂಬ ಸಂತೋಷ ಡಾಕ್ಟರ್ ಶರತ್ಚಂದ್ರ ರಾನಡೆ ಅವರೇ, ತಾವಿದುವರೆಗೂ ನಮ್ಮ ಕೇಳುಗರಿಗೆ ಈ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯ ರೂಪುರೇಷೆಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಕುರಿತು ಡಾಕ್ಟರ್ ಜಿ ಶರತ್ಚಂದ್ರ ರಾನಡೆ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿ.ಎಂ. ಜಗದೀಶ್. ಇದು ಇಂದಿನ ಪ್ರಗತಿ ಪಥ, ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರಗೊಂಡ ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.